ಅಯ್ಯೋ ನನ್ನ ಮಗನ ಬೆಂಕಿ ತುರುಪುಟ್ಟು ನಾನು ಬಂದಲ್ಲಪ್ಪ. ಅಯ್ಯೋ ಅಯ್ಯೋ, ನನ್ನ ಮಗಳು ಬಾಳ ಹಿಂಗ ಆಗೋಯ್ತಲ್ಲ ಬಿಕ್ಯಮ್ಮ, ನನ್ನ ಮಗಳು ಬಾಳು ಹಿಂಗ ಆಗೋಯ್ತಲ್ಲ ಬಿಕ್ಯಮ್ಮ. ಸುಮ್ಮನಿರ್ ಸಾಯ್ತ್ರಕ್ಕ ಬಿಕ್ಯಮ್ಮ, ಸುಮ್ಕಿರಿ. ಇನ್ನು ಏನು ಮಾಡೋಕ್ಕದದು? ಹತ್ರ ಬಂದದ ಬೇಕಾದ್ರೆ ಎಲ್ಲ ಕುತ್ಕೊಂಡು ಹತ್ಬಿಡಮ್ಮ. ಬರೋದಾದ್ರೆ ಬಂದದ ಹೇಳಿ, ಹೋದ್ಮೇಲೆ ಮುಗೀತು. ಅಯ್ಯೋ, ಏನು ನಾನೇ ಬರ ಇದ್ದಿದ್ದೆ ಅಷ್ಟು. ಸುಮ್ಮನಿರಿ, ಅಳ್ಬೇಡಿ ನೀವು. ಇನ್ನು ಹತ್ಕೊಂಡು ಕರ್ಕೊಂಡು ನೀವು ಎಲ್ಲರ ಗಂಗೆಗೆ ಧೈರ್ಯ ಹೇಳ್ಬೇಕು ಅಂತದ್ರಲ್ಲಿ ನೀವೇ ಹತ್ಕೊಂಡು ಕುತ್ಕೊಂಡ್ರೆ ಅದದ ಏನು ಈ ಪಾಟಿ ಮಳೆ ಹುಯ್ತಾ ಕುಂತದಲ್ಲ ಅವ್ವ. ಅಯ್ಯೋ ಸಾಯ್ತಕ್ಕ, ಸುಮ್ಮನಿರು ಸುಮ್ಮನಿರು. ಅಯ್ಯೋ ಹೆಂಗಪ್ಪ ನಾನು ಇರಾನೇ, ನಿನ್ನ ಆರೋಗ್ಯ ಕಾಪಾಡ್ಕಮ್ಮಿ, ನಿನ್ನ ಆರೋಗ್ಯ ಕಾಪಾಡ್ಕೋ ಅಂತವ. ಆ ಪಾಟಿ ಧೈರ್ಯವ ಹೇಳ್ತಿತ್ತಲ್ಲ, ಎಲ್ಲಿದೆಯೋ ನನ್ನ ಅಪ್ಪನೇ? ನನ್ನ ಈ ಪರಿಸ್ಥಿತಿಲಿ ತಳ್ಬಿಟ್ಟು ಹೋಗಕ್ಕೆ ನನ್ನ ಈ ವಯಸ್ಸಲ್ಲಿ ಮದುವೆ ಬೇಕಾಗಿತ್ತ ನನಗೆ? ನನಗೆ ಈ ವಯಸ್ಸಲ್ಲಿ ಮದುವೆ ಯಾಕೆ ಬೇಕಾಗಿತ್ತು? ಅಯ್ಯೋ, ಒಂದ್ ದಿವಸ ಒಂದು ಮಾತನ್ನು ಬೋದಿದ್ರೆ ನನಗೆ ಹಿಂಗಾಯ್ತಿತ್ತಿಲ್ಲ, ಇಷ್ಟು ನನಗೆ ಬೇಜಾರಾಯ್ತಿತ್ತಿಲ್ಲ. ಒಂದ್ ದಿವಸ ಒಂದು ಬಾಯಿ ಎತ್ತಿ ಬೈನಿಲ್ವಲ್ಲ. ಸುಮ್ನಿರವ, ಸುಮ್ನಿರ, ಆಯ್ತು. ಏನ್ ಮಾಡಕ್ಕಾದದು, ಏನ್ ಮಾಡಕ್ಕಾದದವ? ಅದಕ್ಕೆ ಅದಕ್ಕೆ ಊಟ ಮಾಡ್ದಂಗೆ ಬಂದ್ರಿ ಬಿಗ್ತಮ್ಮ. ಊಟ ಮಾಡ್ಬೇಕಲ್ವ ನೀವು? ಆ, ಕೆಂಪಿ ಗಂಗೆ ಇಲ್ಲಿಗೆ ಊಟ ತತ್ತೀನಿ ಅಂತ ಅಂದವಳೆ. ಊಟ ಮಾಡಿ ನೆಮ್ಮದಿಯಾಗಿ. ನೀವು ಹಿಂಗೆ ಹೊತ್ಕೊಂಡು ಕೂತ್ಕೊಂಡ್ರೆ ಅವ್ನ ಮನ್ಸಿಗೆ ನೆಮ್ಮದಿ ಸಿಗಕ್ಕಿಲ್ಲ. ನೆಮ್ಮದಿ ಯಾವುದೇ ಕಾರಣಕ್ಕೂ ನೆಮ್ಮದಿ ಸಿಗಕ್ಕಿಲ್ಲ. ನೋಡಲ್ಲಿ ಏನು ಯಾವ ಪಾಟಿ ಮಳೆ ಹುಯ್ತಾ ಕುಂತಿರೋದು ಅಂತ, ಏನು ಹುಸಿ ಮಳೆ ಹುಯ್ತಾ ಇದ್ದದ. ಅಯ್ಯೋ, ಅದಕ್ಕೆ ಒಂಚೂರು ಮಳೆ ಒಳುವಲಿ ತಗೊಬತ್ತೀನಿ ಊಟವ ಅಂದ್ಬಿಟ್ಟು ಹಂಗೆ ನೀರು ಇಕ್ಕ ಊಟ ಮನೆಯವನ ಬಿಟ್ಟು ತತ್ತೀನಿ ಅನ್ಕೊಂಡು ತತ್ತವಳೆ ನಿಂಗೆ. ಅಯ್ಯೋ, ಯಾವ ಊಟವ ಉಣ್ಣಾನೆ ತಾಯಕ್ಕ, ಯಾವ ಊಟನೂ ಬೇಡ, ಏನು ಬೇಡ ಕಣವ್ವೋ. ಅಯ್ಯೋ ಪದ್ಮ ಇಲ್ಲಕ್ಕ, ಪದ್ಮ ಇಲ್ಲಿ ನನ್ನ ಮಗಳು ಅಣ್ಣ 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 ಅನ್ಕೊಂಡು ಅಯ್ಯೋ ಬಿದ್ದೆ ಸಾಯ್ತಿದ್ಲಲ್ಲವ್ವೋ. ಈಗ ಯಾನ ಅಣ್ಣ ಅಂತ ಕರ್ದಾಳು. ಅಯ್ಯೋ ನನ್ನವ್ವ, ಅಳಬೇಡ, ಸುಮ್ಮನೀರು. ಮಾವ ಯಾವಾಗ ಬಂದದವ್ವ, ಮಾವ ಯಾವಾಗ ಬಂದದವ್ವ ಅಂತ ಆ ಪಾಟಿಯ ಫೋನ್ ಮಾಡಿದಾಗ ಎಲ್ಲ ಕೇಳ್ತಿದ್ದಲ್ಲ ಮಗಳೇ.
ನೀರು ಸಾವಿತ್ರಕ್ಕ, ಏ ಐಕ್ಳು ಮಕ್ಕಳನ್ನ ಅಳ್ಸ್ಕೊಂಡು ನೀನೇ ನಂಗೆ ನೀನು ಸುಮ್ಮನಿರು ಆಯ್ತು. ನೀ ಏನು ಮಾಡಕ್ಕಾಗದಕ್ಕ? ಏನು ಮಾಡಕ್ಕಾಗದು? ಅಲ್ಲಿ ಮುಂದಕ್ಕೆ ಹೋಗ, ನಾವು ಇನ್ಗುಟ್ಟು ಓನೇ ಬೇಕು, ಸುಮ್ಕಿರು. ಅಯ್ಯೋ ನನ್ನ ನನ್ನ ತಗೊಳಕಾಯ್ತಿಲ್ವ? ನನ್ನ ಪ್ರಾಣ ತಕೊಂಡು ನನ್ನ ಮಗನ ಉಳಿಸ್ಕೊಡಕ್ಕಾಗಿತ್ತಿಲ್ವ ದೇವರು? ನನ್ನ ಪ್ರಾಣ ತಕೊಂಡು ನನ್ನ ಮಗನ ಪ್ರಾಣವ ಉಳಿಸಿದ್ರೆ ಇವತ್ತು ನನಗೆ ಇಂಥ ಶಿಕ್ಷೆ ಇತ್ತಕ್ಕೋ. ನನ್ನ ಮಗನ ಬೆಂಕಿ ಮೇಲೆ ಮಡಗ್ಬಿಟ್ಟು ವನವಾಸ ಹತ್ತದ್ನ ನಾನು ಹೆಂಗಕ್ಕ? ನನ್ನ ಮಗ ಬೆಂಕಿ ಮೇಲೆ ಬೇಯದ್ನ ನೋಡೋಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ ತಾಯಕ್ಕ. ನನಗೆ ಇಂಥ ಪರಿಸ್ಥಿತಿ ಬರ್ತದೆ ಅಂತ ನಾನು ಕನಸು ಮನಸ್ಸಲ್ಲೂ ಅನ್ಕೊಂಡಿದ್ದಿಲ್ಲ ಕನಕ್ಕ. ಮೊನ್ನೆ ತಾನೇ ಕುಂತ್ಕೊಂಡು ಹೇಳ್ದ ಅವ್ವ, ನಾವು ಸಂಪಾದನೆ ಮಾಡೋದು ಯಾರಿಗವ? ನಾವು ಸಂಪಾದನೆ ಮಾಡೋದು ಯಾರಿಗೆ? ನನ್ನ ತಂಗಿ ಮಕ್ಳಿಗೆ ಕಣವ. ಇನ್ನು ಯಾರಿಗವ? ನಾವು ಇರೋ ಗಂಟ ನಾನೇ ನಾನು ಎರ್ತೀನಿ, ಉಣ್ತೀವಿ, ತಿಂತೀವಿ. ಅದಾದಮೇಲೆ ಎಲ್ಲನೂ ಎಲ್ಲನೂ ನನ್ನ ಪದ್ಮನ್ಗೆ ಸೇರಬೇಕು ಕನಗವ, ಯಾರಿಗೂ ಕೊಡಬೇಡ ಅಂತಂದರು. ಈಗ ನೋಡಿದ್ರೆ ಆ ತೊಡಗಲಿರ್ ಕುಟ್ಟೆ, ಆ ತೊಡಗಲಿ ಕುಟ್ಟೆ ಕೊಳ್ಳಿ ಇಡ್ಸ್ಬಿಟ್ರಲ್ಲಕ್ಕ. ನನ್ನ ಮಗನಿಗೆ ಸಂತೋಷ ಆಗಿರಕ್ಕಿಲ್ಲ ಕನಕ್ಕ, ನನ್ನ ಮಗನಿಗೆ ಸಂತೋಷ ಆಗಿರಕ್ಕಿಲ್ಲ. ಈಗ ಅವೆಲ್ಲ ಮಾತುಕತೆ ಆಡ್ಬೇಡ್ದು, ಸುಮ್ಮನಿರು ನೀನು, ಸುಮ್ಮನಿರಕ್ಕ, ಸುಮ್ಮನಿರು. ಅಯ್ಯೋ ತೊಡಗಾಲ್ ಮುಂಡೇರು ಈಗ ಯಾವ ಮಕ ಹೊತ್ಕ ಬಂದಿದಾರಕ್ಕ? ಯಾವ ಮಕ ಹೊತ್ಕೊಂಡು ಯಾರು ಬಂದಿದ್ದಾರು? ನೀರು ಎಲ್ಲೂ ಇಕತ್ತಿದಾರು? ಜೊತೆ ಸುಜಾತಿ ಅವಳೇನೋ ಕರ್ಕ ಹೋಯ್ತಿದ್ಲು ನೀರು ಈ ಕಡಕ್ಕೆ. ಕರ್ಕ ಹೋದ್ಲೇನೆ ಎಲ್ಲರೂ ಉಯ್ಕೊಳ್ಳಿ ಸುಮ್ಕೆ, ನಿಮ್ಗೆ ಯಾಕೆ? ಆ ಮುಂಡೇರ್ಗೆ ನನಗೆ ಅಕ್ಕ ಹತ್ತಿದ ಕೋಪಕ್ಕೆ ಯಾಕೆ ಕುಡ್ದಲ್ಲೇ ಹೊಡೆದು ಕಳಿಸ್ಬಿಡೋಣ ಅನ್ಸ್ಬಿಟ್ಟಿತ್ತು ಕನು ತಾಯಕ್ಕೋ. ಯಾವ ಮಕವ ಹೊತ್ಕೊಂಡು ಇವರು ಇಲ್ಲಿಗೆ ಬಂದ್ರಕ್ಕ? ಸುಮ್ನೀರೀಗ, ಸುಮ್ನೀರಕ್ಕ. ತಗವ ಕೆಂಪಿ, ಕ್ವಾ ಈ ಕೊಡೋ ಊಟ ತಗೊಳ್ರಕ್ಕ. ಸಾಯ್ತ್ರಕ್ಕ, ಪದ್ಮ ಅಲ್ಲೇ ಊಟ ಮಾಡ್ತಾವಳೆ, ತಗೊಳ್ಳಿ, ಊಟ ಮಾಡಿ. ತಕೊಂಡು ಮಡ್ಗೋಲ್ಲ ಅಡುಗೆ ಮನೇಲಿ, ಈಗ ಕೊಡೋಗು. ತಗೊಬಂದು ತಟ್ಟೆಗಳ ಹುಷಾರ್ ಕಣ್ ಮಗ, ಹುಷಾರು ತಗೊಂಡೋಗಿ ಮಡ್ಗೋಗು. ಹೇಳಿ ಊಟ ಮಾಡಿ, ಅದಕ್ಕೆ ಬನ್ನಿ ನೀವು, ಬನ್ನಿ ಎಲ್ಲ ಊಟ ಮಾಡಿ ಬನ್ನಿ. ಮಡ್ಗೋಗವ ಮಡ್ಗೋಗು, ಎಲ್ಲ ಅವ್ರು ಊಟ ಮಾಡಿದ್ರಲ್ಲ ಅವಕ್ಕೋಸ. ಆತೆ ಅಲ್ಲೇ ಮಾಡ್ತಾ ಇದ್ದಾರೆ. ಇಕ್ಕೊಡು ಇಕ್ಕೊಡು, ಊಟ ಮಾಡಲಿ, ನಾನು ಆಮೇಲೆ ಉಣ್ತೀನಿ. ಈ ಒಂದ್ಸಲ ಏನು ಬನ್ನಿ ಊಟ ಮಾಡಿ. ಹೇಳಿ ಬಿತ್ತಮ್ಮ, ಹೇಳಿ ಊಟ ಮಾಡಿ ನಡೀರಿ. ಹೋಗವ ಗಂಗೆ, ಹೋಗು, ಹಂಗೆ ಇರ್ಬೇಡ, ಹೋಗು. ಅಯ್ಯೋ ಹೋಗು, ಏನು ಯತ್ನೆ ಮಾಡಿ ಏನು ಆಯ್ಕಿಲ್ಲವ. ಈಗ ಹೋಗಿದ್ದು ಮತ್ತೆ ಬರೋಕಿಲ್ಲ, ಎಷ್ಟು ಯತ್ನೆ ಮಾಡಿದ್ರು ಅಷ್ಟೇ. ತಲೆಗೆಡ್ಸ್ಕೋಬೇಡ, ಹೇಳು ಹೇಳು ಸಾವಿತ್ರಕ್ಕ. ನೀನು ಧೈರ್ಯ ತುಂಬ್ಕೊಂಡು ನಿನ್ನ ಸೊಸೆಗೆ ನೀನು ಅವಳಿಗೆ ಧೈರ್ಯ ತುಂಬ್ಕೊಂಡು ಇರಬೇಕು, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕನಕ. ಅಯ್ಯೋ ತಾಯಕ್ಕ, ನನಗೆ ದಾರಿ ತೋರ್ದಂಗೆ ಆಗದ್ದೆ. ನಾನು ಯಾವ ಧೈರ್ಯ ಹೇಳನವ್ವೋ? ನನ್ನ ಚೆನ್ನಾಗೆ ತಂಗಿ ಮನೆಗೆ ಇಪ್ಪತ್ತು ಸಾವಿರ ದುಡ್ಡ ಕೊಟ್ಟು ಕಳಿಸ್ಬಿಟ್ಟು ಹೋಗವ ಮೊದಲು ನೀನು ಕೊಡೋಗು, ನೀನು ನನ್ನ ಮೊದಲು ಕೊಡೋಗು, ನನ್ನ ತಂಗಿ ಮಗ ಕಾಲೇಜ ಬಿಡುಟನು ಅಚ್ಚುಕಟ್ಟಾಗಿ ಓದ್ಲಿ ಕೊಡಗವ್ವ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟು ನನ್ನ ನನ್ನ ಕಣ್ಣಿಗೆ ಮರೆ ಮಾಡಿಬಿಟ್ಟು ಇತ್ತಾಗಿ ಅವನು ಮರೆ ಆಗೋದ್ನಲ್ಲ ತಾಯಕ್ಕ. ಅಯ್ಯೋ.
ಅಲ್ಲ ಕನಕ, ನೀನು ಹತ್ಕೊಂಡು ಕುತ್ಕೊಂಡ್ರೆ ಈಗ ಅವ್ರಿಗೆ ಧೈರ್ಯ ಹೇಳೋರು ಯಾರು? ಹಿಂಗೆ ಹತ್ಕೊಂಡು ಕುತ್ಕೊಂಡ್ರೆ ಚಂದವಕ ಹಿಂಗೆ ನೀನು ಧೈರ್ಯ ಹೇಳ್ಬೇಕಾದವಳು ನೀನು ಹೆಂಗೆ ಆಡ್ತಾ ಕುತ್ಕೊಂಡ್ರೆ ಅವ್ರ ಗತಿ ಏನು? ಯತ್ನೆ ಮಾಡಿದ್ಯಾ ನೀನು? ಹೇಳು ನೀನು, ಎದಳಕ ಸುಮ್ಮನೆ ನೀನು. ಅಯ್ಯೋ, ಯತ್ನೆ ಮಾಡ್ಕೊಂಡು ಕುತ್ಕೊಂಡ್ರಾಗುತ್ತಾ ಹೇಳಿ? ಏನು ಮಾಡೋಕ್ಕಾಗಲ್ಲ. ಮನ್ಸ ಅಂತ ಅಂದಮೇಲೆ ಒಂದಲ್ಲ ಒಂದಿನ ಸಾಯಲೇಬೇಕು, ಏನು ಮಾಡೋಕ್ಕಾಗಲ್ಲ. ಅವ್ರು ಮುಂಚಿತವಾಗಿ ಹೋಗಿದ್ದಾರೆ, ನಾವು ಹಿಂದೆ ಹೋಗ್ಲೇಬೇಕು ಅಲ್ವಾ? ಹೇಳಿ ಅದಕ್ಕೆ ಅತ್ತೆ ಎದಳಿ ಹೇಳಿ, ಊಟ ಮಾಡಿ. ಆ ಸಾವಿತ್ರಮ್ಮ, ನೀವು ಊಟ ಮಾಡಿ ಹೇಳಿ. ಈ ಥರ ಯತ್ನೆ ಮಾಡ್ಕೊಂಡು ಕುತ್ಕೊಂಡ್ರಾಗುತ್ತಾ? ಇಕ್ಕ ಬವ, ಇಕ್ಕ ಬಂದು ಕೊಡು. ಹ್ಮ್, ಕೈ ತೊಳ್ದಾರೆಲ್ಲ ನೀರು ಇಕ್ಕಂದರೆ ಇಕ್ಕ ಬಂದು ಕೊಡು, ಊಟ ಮಾಡಲಿ. ಅವ್ರಿಗೆ ಕೊಡವ, ಅವ್ರಿಗೆ ಕೊಡು, ನಾನು ಆಮೇಲೆ ಮಾಡ್ತೀನಿ. ಏ ಅತ್ತೆ, ನಿಮ್ದು ಬೇರೆನಾ? ನಿಮ್ ಬಿಟ್ಟು ಅವ್ರು ಊಟ ಮಾಡ್ಬಿಡ್ತಾರಾ? ಬನ್ನಿ ಸುಮ್ಮನೆ. ನಿಮ್ಮ ಅವನ್ನ ಎಲ್ಲರೂ ಊಟ ಮಾಡಿದ್ದಾರೆ, ನೀವು ಬನ್ನಿ, ನೀವು ನೀವು ಬನ್ನಿ ಊಟ ಮಾಡಿ. ಯಾವ ಜನ ಸೇರಿತಕ್ಕ ಅಲ್ಲ, ನಿಂತ್ಕೊಳಕ್ ತಾವಿಲ್ವಲ್ಲ. ಒಸಿ ಜನವ ಒಸಿ ಜನವ, ಅಯ್ಯೋ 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 ಅಯ್ಯೋ, ಏನು ಜನ ಅಂದ್ರೆ ಜನ ಕನಕ ಮಾತ್ರ. ಅಯ್ಯೋ, ಇನ್ನೂ ಬರೋರು ಕಣವ, ಇನ್ನೂ ಬರೋರು. ಬಿರ್ಬಿರ್ನು ಮಾಡ್ಬಿಟ್ರು ಕನಕ, ಬಿರ್ಬಿರ್ನು ವಾಪ ಮಾಡ್ಬಿಟ್ರು ನನ್ನ ಮಗನ. ಇನ್ನೂ ಬರೋರು. ಅಯ್ಯೋ, ಮೈಸೂರಲ್ಲೆಲ್ಲವ ಮಾರ್ಕೆಟ್ ಅಂತ ನಾನು ಪರಿಚಯ ಮಾಡ್ಕೊಂಡಿದ್ದೆ ನನ್ನ ಮಗ. ಒಸಿ ಬಂದ್ರಕ್ಕ, ಒಸಿ ಬಂದ್ರ, ಒಸಿ ಜನ ಬಂದ್ರಕ್ಕ. ಅಯ್ಯೋ ದೇವ್ರೆ, ಉಫ್, ನನಗಂತೂ ಅಕ್ಕ ಏನು ಮಾಡಬೇಕು ಅಂತ ನನಗೆ ಗೊತ್ತಾಯ್ತಾ ಇಲ್ಲ ಕಣ ತಾಯಕ್ಕ. ನನಗಂತೂ ದಿಕ್ಕೇ ತೋರ್ತಂಗೆ ಆಗೋಗದೆ. ನನ್ನ ಮಗ ನನ್ನ ಮಗ ಈ ಥರ ಸಾವು ಅನ್ಭವಿಸ್ತಾನೆ, ನನ್ನ ಕಣ್ಣು ಮುಂದ್ಗಡೆ ಹೊಂಟೋಯ್ತಾನೆ ಅಂತ ನನ್ನ ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ ಕನಕ. ಅಯ್ಯೋ, ಮೊದಲೆಲ್ಲ ಮಾತಾಡ್ನಿಲ್ಲ, ಅಷ್ಟೊಂದು ಹೊಟ್ಟೆ ಉರಿಸ್ತಾ, ಉಣ್ಣಕ್ಕಿಕ್ನಿಲ್ಲ ತಿನ್ನಕ್ಕಿಕ್ನಿಲ್ಲ. ಈಗ ಅವ್ವ ಅವ್ವ ಅವನಿಗೆ ಕೊಡು, ಅವನಿಗೆ ಕೊಡು, ಅವ್ವ ಉಂಟಾ ಅವ್ವ ಉಂಟಾ ಯಾವಾಗಲೂ ಕನಕ. ಅವ್ವ ಉಂಡ ಹನ್ನೊಂದು ಗಂಟೆ ರಾತ್ರಿ ಆಗಿ ಬರೋದು, ಎದಳಿಸ್ಬಿಟ್ಟು ಊಟ ಮಾಡ್ದ, ಉಂಡವ ಊಟವ ಕೇಳನೇಬೇಕು ನನ್ನ ಮಗ, ಕೇಳನೇಬೇಕು ಕನಕ. ಉಂಡೋ ಇಲ್ವೋ ನೀನು? ಉಣ್ಣವ ಅಚ್ಚುಕಟ್ಟಾಗಿ ಎಲ್ಲೋ ಮಗ ಚೆನ್ನಾಗಿ ನೋಡ್ಕತಿಲ್ಲ ಅನ್ಗಿಂದಾರು ಯಾರು ಜನಗಳು, ಯಾಕೆ ಹಿಂಗೆ ಕೈಲಾಯ್ತಾ ನೀನು ಅಂತ ಅಕ್ಕ. ನನ್ನ ಮಗ ಒಂದೊಂದೇ ಒಂದೊಂದು ಇಟ್ಟಿತ್ತಿಲ್ಲ ಕನಕ. ನೆನ್ಸ್ಕೊಂಡ್ರೆ ನನಗೆ ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ ಕಣ ತಾಯಕ್ಕ ನನಗೆ. ಸುಮ್ಮನಿರು, ಏನು ಮಾಡೋಕ್ಕದಕ್ಕ? ಯಾರು ಏನಾರು ಮಾಡಿದಾರ? ಹಾಂ, ಇಂಥ ಹಿಂಗೆ ಮಾಡ್ಬಿಟ್ರಲ್ಲ ನಂಗಿದದ ಏನೋ ಬಿಡು, ಏನೋ ಆಯಿತು ಅಕ್ಕ. ನೀನು ಧೈರ್ಯವಾಗಿ ಅವೇಣಿಗೆ ಒಂಚೂರು ಧೈರ್ಯ ಹೇಳ್ಕೊಂಡು ನೀನು ಕಾಲ ಕಳಿಬೇಕು ಹೊರ್ತು ನೀನು ಹತ್ಕೊಂಡು ಕರ್ಕೊಂಡು ಕುತ್ಕೊಂಡ್ರೆ ನೀನು ಅವೇಣಿಗೆ ಧೈರ್ಯ ಹೇಳೋರು ಯಾರು? ಯಾರಕ್ಕ ಧೈರ್ಯ ಹೇಳೋರು? ನೀನು ಧೈರ್ಯವಾಗಿರ್ಬೇಕು ಕನಕ ಈ ಸಮಯದಲ್ಲಿ. ಅಯ್ ಸುಮ್ಮನಿರಕ್ಕ ನೀನು, ಸುಮ್ಮನಿರು ನೀನು. ಯಾಕೆ ತಲೆಗೆಡ್ಸ್ಕೊಂಡು ನೀನು ಯತ್ನೆ ಮಾಡ್ಬಿಡಕ್ಕ, ಸುಮ್ಮನಿರಕ್ಕ. ಏನು ಮಾಡೋಕ್ಕಾಗಿಲ್ಲ. ಯಾರ ಕೈಲಾರು ಇದ್ದದಕ್ಕ? ಯಾರು ಬೇಕು ಅಂತ ಮಾಡಿದಾರ ಹಿಂಗೆ ಮಾಡ್ಬಿಟ್ರಲ್ಲ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕೆ? ಹಾಂ, ಏನೋ ಮುಗಿದು ಬತ್ತು ಒಂದು ಹೋದ ಇರೋರೇ ಚೆನ್ನಾಗಿರಿ, ಇನ್ನೇನು ಮಾಡೋಕ್ಕಾದದು? ಇಲ್ಲ ಹತ್ಕೊಂಡು ಕೂತ್ಕೋ, ಹತ್ಕೊಂಡು ಕೂತ್ಕೊಂಡ್ರು ಬತ್ತಾನೆ ಕಣೋ ಅಂದ್ರೆ ಬೇಕಾದ್ರೆ ಎಲ್ಲ ಸೇರ್ಕೊಂಡು ವಾರಗಟ್ಲೆ ಹೇಳೋದ ಬಂದದ ಅದು ಹೋಯ್ತು ವಸ್ತು. ಹೋದ್ಮೇಲೆ ಏನೂ ಮಾಡೋಕ್ಕಾಗಿಲ್ಲ. ಸುಮ್ಮನಿರು ಆಯಿತು, ಧೈರ್ಯವಾಗಿರಕ್ಕ. ನೀನು ಧೈರ್ಯವಾಗಿರೋ ಒಂಚೂರು ಧೈರ್ಯ ಕೊಡು. ಅಷ್ಟು ಬಿಟ್ರೆ ಹೇಳೋದು ಕರೆಯೋದ್ರಿಂದ ಏನೂ ಉಪಯೋಗ ಇಲ್ಲ ಕನಕ. ನಾನು ಯಾವ ಧೈರ್ಯವ ಹೇಳನಿ ತಾಯಕ್ಕೋ, ನಾನು ಯಾವ ಧೈರ್ಯವ ಹೇಳನೇ, ನನಗೆ ನನಗೆ ಧೈರ್ಯ ಸಾಲ್ತಾ ಇಲ್ಲ ಕನಕೋ. ನನ್ನ ಮಗನ ಇಷ್ಟು ಬಿನ್ನೆ ಕಳ್ಕೊತೀವಿ ಅಂತ ನಾನು ಕನ್ಸು ಮನ್ಸಲ್ಲುವೆ ಅನ್ಕೊಂಡಿದ್ದಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.